Finding the largest fraction. ಈ ಭಿನ್ನರಾಶಿಗಳಲ್ಲಿ ಯಾವುದು ದೊಡ್ಡ ಭಿನ್ನರಾಶಿ ಎಂದು ಕಂಡುಹಿಡಬೇಕು. ಮೊದಲಿಗೆ ಈ ಎರಡು ಭಿನ್ನರಾಶಿಯನ್ನು ಕಂಪೇರ್ ಮಾಡಿ. ಇದನ್ನು ಕಂಪೇರ್ ಮಾಡಲಿಕ್ಕೆ ಏನು ಮಾಡಬೇಕಂದ್ರೆ, ಮೊದಲಿಗೆ ಈ ಎರಡು ಭಿನ್ನರಾಶಿಯನ್ನು ಬರ್ಕೊಳ್ಳಿ. 6/11, 7/15 ಅಂತಿದೆ. ಇದೆರಡು ಕಂಪೇರ್ ಮಾಡಲಿಕ್ಕೆ ಈ ಎರಡನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡಿ. ಇದನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡಿ. 6 ಇಂಟು 15 ಏನಾಗ್ತದೆ? 6 into 15 90. 11 into 7 ಏನಾಯಿತು? 77. ಯಾವುದು ದೊಡ್ಡದು? 90 ಎನ್ನುವುದು ದೊಡ್ಡದು. ಏನು? 6/11, 6/11. ಈ ಎರಡರಲ್ಲಿ ದೊಡ್ಡದು ಯಾವುದು? 6/11. ಇದು ಈಗ ಬರ್ಕೊಳ್ಳಿ. ನಂತರ ಈ ಎರಡನ್ನು ಕಂಪೇರ್ ಮಾಡ್ಕೊಳ್ಳಿ. 8/13, 9/16. ಏನು ಮಾಡ್ತೀರಿ ನಂತರ? Cross multiplication. 8 into 16 ಎಷ್ಟಾಯಿತು? 8 into 16 128. 13 into 9 117. ಯಾವುದು ದೊಡ್ಡದು? 128 ಏನದು ದೊಡ್ಡದು. ಅಂದರೆ 8/13 ದೊಡ್ಡದು. ನಂತರ ಏನು ಮಾಡ್ತೀರಾ? ಇದೆರಡರಲ್ಲಿ ಯಾವುದು ದೊಡ್ಡದು ಅಂತ ನೋಡಿ. ಇದೆರಡರಲ್ಲಿ 6/11, 8/13. ನಂತರ ಏನು ಮಾಡ್ತೀರಾ? Cross multiplication. 6 into 13 ಏನಾಯಿತು? 78. 11 into 8 88. ಯಾವುದು ದೊಡ್ಡದು? 88 ದೊಡ್ಡದು. ಆಗ 8/13. ಇಷ್ಟು ಭಿನ್ನರಾಶಿಗಳಲ್ಲಿ ಯಾವುದು ದೊಡ್ಡದು? ಹಾಗಾದರೆ 8/13 largest. 8/13 largest.